Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತೊಂದು ಕಿಚನಿಗೆ ಯೂಸ್ಫುಲ್ ಪ್ರಾಡಕ್ಟ್ನ ತರಿಸಿದ್ದೀನಿ. ಇದು ಇವಾಗ ತರಿಸಿರೋದಲ್ಲ, ಆಲ್ಮೋಸ್ಟ್ ಒನ್ ಮಂತ್ ಆಗೋಯಿತು ಆ ಪ್ರಾಡಕ್ಟ್ನ ತರಿಸಿ. ಅದ್ರ ವಿಡಿಯೋ ಮಾಡೋಣ ಅಂತ ಅನ್ಕೊಂಡೆ ಇದೆ. ಅಷ್ಟರಲ್ಲಿ ನಾನು ಆ ಅಮ್ಮಂಗೆ ಈಗ ಆಗಿದ್ರಿಂದ ಊರಿಗೆ ಹೋಗಬೇಕಾಗಿ ಬಂತು. ಅದರಿಂದ ಅಲ್ಲಿಂದ ಬರ್ತಿದ್ದ ಹಾಗೆಯೇ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಯಾವುದಪ್ಪ ಅದು ಅಂತಂದರೆ.
ಯಾವುದಂತಂದರೆ ಅಗಾರೋ ಅವರ ರೀಗಲ್ ಪ್ಲಸ್ ಏರ್ ಫ್ರೈಯರ್ನ ತರಿಸಿದ್ದೀನಿ. ಯಾಕೆಂದರೆ ಸುಮಾರು ಜನರಿಗೆ ಆಯಿಲ್ ಐಟಮ್ಸು ತುಂಬಾ ಇಷ್ಟ ಆಗಿರುತ್ತೆ. ಆದರೆ ಅದರ ಅದನ್ನು ಆ ಆಯಿಲಲ್ಲಿ ಫ್ರೈ ಮಾಡಿರ್ತಾರೆ ಅಂದ್ಬಿಟ್ಟು ಡೀಪ್ ಫ್ರೈ ಮಾಡಿಬಿಟ್ಟಿರ್ತಾರೆ ಅಂದ್ಬಿಟ್ಟು ಯಾರಿಗೂ ತಿನ್ನೋದಕ್ಕೆ ಇಷ್ಟ ಆಗ್ತಾರಲ್ಲ. ಕೆಲವ್ರಿಗೆ ಆಯಿಲ್ ಐಟಮ್ ತಿಂದರೆ ಪಿಂಪಲ್ಸ್ ಎಲ್ಲ ಬಂದ್ಬಿಡುತ್ತೆ. ಎಕ್ಸಾಂಪಲ್ ನಮ್ಮ ರಕ್ಷಿತ್ಗೆ ಆಗಲಿ, ಅವನೇನಾದ್ರು ಒಂಚೂರು ಆಯಿಲ್ ಐಟಮ್ ತಿಂತು ಅಂತಂದರೆ ಏನೋ ಪಿಂಪಲ್ಸ್ಗಳು ಬರೋದಕ್ಕೆ ಶುರು ಆಗ್ಬಿಡುತ್ತೆ. ಕೆಲವ್ರಿಗೆ ಡಯಟ್ ಕಾನ್ಷಿಯಸ್ ಇರುತ್ತೆ. ಸೊ ಆದ್ದರಿಂದ ನಾನು ಈ ಏರ್ ಫ್ರೈಯರ್ನ ತರಿಸಿದ್ದೀನಿ. ಜಸ್ಟು ಬೇಕ್ ಮಾಡೋದು ಹೇಗೆ, ನೀವು ಪಿಜ್ಜಾ ಆಗಿರ್ಬೋದು, ಮತ್ತು ಇನ್ನೂ ಸುಮಾರು ಬೇಕಿಂಗ್ ಆಗಿರ್ಬೋದು, ಕೇಕು, ಕಪ್ ಕೇಕು, ಕೇಕ್ಸು, ಜೊತೆಗೆ ಪಿಜ್ಜಾ ಮತ್ತು ಫಿಂಗರ್ ಚಿಪ್ಸು, ಈ ಥರ ಕೆಲವೊಂದು ಐಟಮ್ಸ್ಗಳನ್ನ ನೀವು ಏರ್ ಫ್ರೈಯರ್ನಲ್ಲೇ ಯಾವ ರೀತಿ ನೀವು ಮಾಡ್ಕೋಬೋದು, ಮತ್ತು ಇದ್ರ ಈ ಪ್ರಾಡಕ್ಟ್ನ ತೊಗೊಳೋದ್ರಿಂದ ಏನಪ್ಪ ಬೆನಿಫಿಟ್ಸು ಮತ್ತು ಇದ್ರದ್ದು ಫೀಚರ್ಸ್ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ಮನೆ ತಡ ಮಾಡೋದು ಬೇಡ, ನಾನು ಇವಾಗ ಡೈರೆಕ್ಟಾಗಿ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಮೊದಲನೇದಾಗಿ ಅಗಾರೋ ಅವರ ರೀಗಲ್ ಪ್ಲಸ್ ಏರ್ ಫ್ರೈಯರ್ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಆಮೇಲೆ ಇದ್ರ ಜೊತೆಗೆ ಇನ್ನೇನು ಆಕ್ಸೆಸರೀಸ್ ಕೊಟ್ಟಿದ್ದಾರೆ ಅಂದರೆ ಫ್ರೈಯಿಂಗ್ ಪ್ಯಾನ್ ಅಂದರೆ ಫ್ರೈಯಿಂಗ್ ಬಾಸ್ಕೆಟ್ ಕೊಟ್ಟಿದ್ದಾರೆ, ಜೊತೆಗೆ ಬೇಕಿಂಗ್ ಟ್ರೇ ಮತ್ತು ಕ್ರಂಬಲ್ ಟ್ರೇ ಕೊಟ್ಟಿದ್ದಾರೆ, ಜೊತೆಗೆ ಗ್ಲೌಸ್ ಕೂಡ ಕೊಟ್ಟಿದ್ದಾರೆ, ಮತ್ತು ವೈರ್ ರ್ಯಾಕ್ ಕೊಟ್ಟಿದ್ದಾರೆ, ಮತ್ತು ರೋಟಿಸರಿ ಸ್ಕ್ಯೂವರ್ ಆ್ಯಂಡ್ ಫೋರ್ಕ್ ರೋಟಿಸರಿ ಮತ್ತು ರೋಟಿಸರಿ ಸ್ಕ್ಯೂವರ್ಸ್ ಕೂಡ ಕೊಟ್ಟಿದ್ದಾರೆ. ಇದೊಂಥರ seven in one kitchen appliances ಇರೋವಂಥದ್ದು ಅಂತಲೇ ಹೇಳ್ಬೋದು. ಮತ್ತು ಇದು ಸ್ಟೇನ್ಲೆಸ್ ಸ್ಟೀಲ್ ಬಾಡಿಯಿಂದ ಮಾಡಿದ್ದಾರೆ. ಮತ್ತು ಇದ್ರ ಕಲರ್ ಬಂದು ಬ್ಲ್ಯಾಕ್. ಇದು ತೌಸಂಡ್ ಏಯ್ಟ್ ಹಂಡ್ರೆಡ್ ವ್ಯಾಟ್ಸ್ ಇರುವಂಥದ್ದು. ಮತ್ತು ಇದ್ರ ಕೆಪಾಸಿಟಿ ಬಂದ್ಬಿಟ್ಟು ಟ್ವೆಂಟಿ ತ್ರೀ ಲೀಟರ್ಸ್. ಜೊತೆಗೆ ಇದು ಸಿಕ್ಸ್ಟೀನ್ ಪ್ರೀಸೆಟ್ ಪ್ರೋಗ್ರಾಮ್ ಇದೆ ಇದರಲ್ಲಿ. ಮತ್ತು ಡಿಜಿಟಲ್ ಡಿಸ್ಪ್ಲೇ ಟಚ್ ಕೊಟ್ಟಿದ್ದಾರೆ, ಮತ್ತು ಕಂಟ್ರೋಲ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಬೇಕಿಂಗ್, ರೋಸ್ಟ್, ರೀಹೀಟ್ ಮತ್ತು ಡಿಫ್ರಾಸ್ಟ್ ಕೂಡ ಮಾಡ್ಬೋದು. ಇದ್ರ ಜೊತೆಗೆ ಪ್ರಾಡಕ್ಟ್ಸ್ ಡೀಟೇಲ್ಸ್ ಬುಕ್ ಕೂಡ ಕೊಟ್ಟಿದ್ದಾರೆ. ಮತ್ತು ಏರ್ ಫ್ರೈಯರಲ್ಲಿ ಮಾಡುವಂತಹ ರೆಸಿಪೀಸ್ ಬುಕ್ ಕೂಡ ಅವರೇನೆ ಪ್ರೊವೈಡ್ ಮಾಡಿದ್ದಾರೆ. ಮತ್ತು ಇದರಲ್ಲಿ ಮೊದಲನೇದಾಗಿ ಕಂಟ್ರೋಲ್ ಪ್ಯಾನಲ್ನ ಕೊಟ್ಟಿದ್ದಾರೆ, ಜೊತೆಗೆ ಕೂಲ್ ಟಚ್ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ಇದು ಇದು ಬಂದು ಡಬಲ್ ಗ್ಲಾಸ್ ವಿಂಡೋ. ಜೊತೆಗೆ ಈ ಗ್ಲಾಸ್ ವಿಂಡೋ ಏನಿದೆ ಅದನ್ನು ಪುಲ್ ಡೌನ್ ಕೂಡ ಮಾಡ್ಬೋದು. ಇದ್ರ ಜೊತೆಗೆ ಆ್ಯಂಟಿ ಸಿ ಸ್ಲಿಪ್ ಫೀಟ್ ಕೂಡ ಕೊಟ್ಟಿದ್ದಾರೆ, ಅದು ಜಾರಬಾರ್ದಲ್ವಾ, ಆದ್ದರಿಂದ ಅದನ್ನು ಕೂಡ ಕೊಟ್ಟಿದ್ದಾರೆ. ಮೊದಲನೇದಾಗಿ ಈ ಕ್ರಂಬಲ್ ಟ್ರೇನ ಇಡಬೇಕು.
ಯಾವ್ದಾದ್ರು ಐಟಮ್ಸ್ ಏನಾದ್ರು ಕೆಳಗಡೆ ಬಿದ್ದರೆ ಗಲೀಜಾಗಬಾರ್ದು ಓವನ್ ಅಂದರೆ ಈ ಕ್ರಂಬಲ್ ಟ್ರೇ ಯೂಸ್ ಮಾಡಬೇಕು.
ಹ್ಞೂ ಏನು ಬೇಕಿಂಗ್ ಟ್ರೇ ಅಲ್ವಾ?
ಹ್ಞೂ
ಸೊ ಇದನ್ನು ಹಿಂಗಿಡ್ಬೋದು, ಕಪ್ ಕೇಕ್ಸ್
ಕಪ್ ಕೇಕ್ಸ್ ಇಲ್ಲಾಂದರೆ ಏನಾದ್ರು ಬೇಕ್ ಮಾಡ್ತೀರಾ ಅಂದರೆ ಈ ಟ್ರೈನ್ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಇದ್ರ ಮೇಲೆ ಫ್ರೈಯಿಂಗ್ ಬ್ಯಾಸ್ಕೆಟ್ನ ಇಟ್ಟು, ಈ ಫ್ರೈಯಿಂಗ್ ಬ್ಯಾಸ್ಕೆಟಲ್ಲಿ ನೀವೇನಾದ್ರು ಚಿಪ್ಸು ಏನೋ ಫ್ರೈಯಿಂಗ್ ಐಟಮ್ಸ್ ಮಾಡ್ತೀರಾ ಅಂದರೆ ಕೆಳಗಡೆ ಆಯಿಲ್ ಏನಾದ್ರು ಚೆಲ್ಲಬಾರ್ದು ಅಂದರೆ ಇದನ್ನ ಇಟ್ಬಿಟ್ಟು ಇನ್ನೂ ಮಾಡಿದ್ರೆ ನಿಮ್ಗೆ ಇನ್ನೂ ಯೂಸ್ಫುಲ್ ಆಗುತ್ತೆ, ಕ್ಲೀನ್ ಆ್ಯಂಡ್ ಟೈಡಿ ಆಗಿರುತ್ತೆ.
ಫ್ರೈಯಿಂಗ್ ಬ್ಯಾಸ್ಕೆಟ್ನ ಇಡ್ಬೋದು. ಇನ್ನು ನಾವು ಈ ಫ್ರೈ ಐಟಮ್ ಮಾಡಿದಾಗ ಮತ್ತು ಬೇಕಿಂಗ್ ಐಟಮ್ ಮಾಡಿದಾಗ ಈ ಪ್ಯಾನ್ಗಳು ಸುಡುತ್ತಲ್ವ, ಅದಕ್ಕೆ ಅಂತ ಪ್ಯಾನ್ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ ರಿಮೂವ್ ಮಾಡೋದಕ್ಕೆ. ಈ ವೈರ್ ರ್ಯಾಕ್ನ ನಾವು ಗ್ರಿಲ್ಲಿಂಗ್, ರೋಸ್ಟಿಂಗ್ ಆ ರೀತಿ ಏನಾದರೂ ಮಾಡ್ತೀವಿ ಅನ್ನೋದಕ್ಕೆ ಇದನ್ನು ಬಳಸ್ಕೊಬೋದು. ಜೊತೆಗೆ ರೋಟಿಸರಿ ಸ್ಕಿವರ್ ಅದನ್ನು ಕೂಡ ಫೋರ್ಕ್ ಕೂಡ ಕೊಟ್ಟಿದ್ದಾರೆ. ಇದನ್ನು ನಾವು ಚಿಕನ್ ಗ್ರಿಲ್ ಮಾಡೋದು ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ಇನ್ನು ನೀವೇನಾದರೂ ಪನ್ನೀರ್ ಟಿಕ್ಕಾ ಆ ಥರ ಮಾಡ್ತೀರಾ ಅನ್ನೋದಕ್ಕೂ ಕೂಡ ಇದನ್ನು ಈ ರೋಟಿಸರಿ ಫೆಚ್ ಟೂಲ್ನು ಕೂಡ ಯೂಸ್ ಮಾಡ್ಬೋದು.
ಏರ್ ಫ್ರೈಯರ್ ಬೇರೆ ಏರ್ ಫ್ರೈಯರ್ಗಿಂತ ಡಿಫ್ರೆಂಟ್ ಯಾಕಂದರೆ ನೀವು ಏನು ಡಿಶ್ನ ಪ್ರಿಪೇರ್ ಮಾಡ್ತೀರಾ ಆ ಡಿಶ್ ತಕ್ಕನಾಗಿ ಟೆಂಪ್ರೇಚರ್, ಟೈಮಿಂಗ್ಸ್, ಆ ಡಿಶ್ ಪ್ರಿಪೇರ್ ಆಗೋಕ್ಕೆ ಏನೇನು ಟೆಂಪ್ರೇಚರ್, ಟೈಮಿಂಗ್ಸ್ ಏನೇನು ಬೇಕಾಗುತ್ತೆ ಅದು ಆಲ್ರೆಡಿ ಇದಾಗಿದೆ, ಸೆಟ್ ಮಾಡ್ಕೊಂಡಿರುತ್ತೆ. ಇನ್ನು ನೀವೇನಾದ್ರು ಇಲ್ಲ ನಿಮ್ಮ ಪ್ರಕಾರ ಟೆಂಪ್ರೇಚರ್ ಜಾಸ್ತಿ ಬೇಕು, ಇಲ್ಲ ಇನ್ನೂ ಹೀಟ್ ಆಗಬೇಕು, ಇನ್ನೂ ಬೇಕಾಗಬೇಕು ಅಂದರೆ ಸೈಡಲ್ಲಿ ರೈಟ್ ಸೈಡಲ್ಲಿ ನಿಮಗೆ ಆಲ್ರೆಡಿ ಎಕ್ಸ್ಟ್ರಾ ಬಟನ್ಸ್ ಕೊಟ್ಟಿದ್ದಾರೆ. ನೀವೇನೋ ಟೆಂಪ್ರೇಚರ್ ಅಪ್ ಡೌನ್, ಇಲ್ಲ ಟೈಮಿಂಗ್ಸ್ ಇನ್ನೂ ಜಾಸ್ತಿ ಮಾಡ್ಕೊಬೇಕು, ರೋ ಇಲ್ಲ ಇನ್ನೂ ಟೆಂಪ್ರೇಚರ್ ಜಾಸ್ತಿ ಕಮ್ಮಿ ಏನು ಬೇಕಾದ್ರೂ ನೀವು ರೈಟ್ ಸೈಡ್ ಸೆಟ್ ಮಾಡ್ಕೊಬೋದು. ಆಟೋಮೆಟಿಕ್ ಏನಾದ್ರು ನೀವು ಈ ಪಿಜ್ಜಾಗೆ ಇದೇ ಬೇಕು ಅಂದರೆ ಮೋಡು ಇದನ್ನು ನೀವು ಸೆಲೆಕ್ಟ್ ಮಾಡ್ಕೊಬೋದು.
ಟೋಸ್ಟ್ ಮಾಡ್ಕೋಬೋದು, ರೋಸ್ಟ್ ಮಾಡ್ಕೋಬೋದು, dehydrate, nuggets, pizza, air fry, bake ಮತ್ತು ಡಿಫ್ರಾಸ್ಟ್ ಮತ್ತು ಟೈಮಿಂಗ್ಸ್ ಕೂಡ ಸೆಟ್ ಮಾಡ್ಕೋಬೋದು. ಮತ್ತು ಟೈಮಿಂಗ್ಸಲ್ಲಿ ಅಪ್ ಡೌನ್ ಅದು ಕೂಡ ಇದೆ, ಟೆಂಪ್ರೇಚರ್ ಇದೆ, ಮತ್ತು ರೋಟಿಸರಿ, ಮತ್ತು ಇಲ್ಲಿ ಫ್ಯಾನ್ ಕೂಡ ಇದೆ, ಮತ್ತು ಇಲ್ಲಿ ಸ್ಟಾರ್ಟ್ ಬಟನ್ ಮತ್ತು ಪಾಸ್ ಬಟನ್ ಕೂಡ ಇದೆ. ಇದನ್ನು ನೀವು ಪ್ರೀಸೆಟ್ ಕೂಡ ಮಾಡ್ಕೋಬೋದು ಆ್ಯಂಡ್ ಲೈಟ್ ಕೂಡ ಆನ್ ಮಾಡ್ಕೋಬೋದು. ಅಂದರೆ ಲೈಟು ನಿಮಗೆ ಅದು ಹೇಗೆ ಬೇಕಾಗ್ತಾ ಇದೆ ಅಂತ ಹೇಳಿ ನೋಡಿ, ಇವಾಗ ಇದು ಆಫ್ ಆಗಿದೆ ಅಲ್ವಾ? ಸೊ ಇವಾಗ ಲೈಟ್ ಮತ್ತೆ ಆನ್ ಮಾಡಿಕೊಂಡು ನೀವು ನೋ ಚೆಕ್ ಮಾಡ್ತಾ ಇರ್ಬೋದು, ನೋಡ್ತಾ ಇರ್ಬೋದು. ಆ್ಯಂಡ್ ಜೊತೆಗೆ ಇದು ವಾರ್ಮ್ ಆಗೋದಕ್ಕೆ, ಮತ್ತು ರೀಹೀಟ್ ಆಗೋದಕ್ಕೆ, ಮತ್ತು ಶ್ರಿಂಪ್ ಆಗೋದಕ್ಕೆ, ಮತ್ತು ಪ್ಯಾನ್ ಕೇಕ್ ಮಾಡೋದಕ್ಕೂ ಕೂಡ ಸೆಟ್ ಎಲ್ಲ. ಅಂದರೆ ಬೇರೆ ಏನು ಏರ್ ಫ್ರೈಯರ್ಗಿನ ಇದು ತುಂಬಾ ಡಿಫ್ರೆಂಟ್ ಆಗಿ ಇದೆ. ಟಚ್ ಸ್ಕ್ರೀನ್ ಟೈಪು ಈ ಮೋಡ್ಸ್ಗಳನ್ನ ಕೊಟ್ಟಿದ್ದಾರೆ. ಮತ್ತು ಚಿಕನ್ ಗ್ರಿಲ್ ಮಾಡ್ಕೋಬೇಕಂತಂದ್ರೆ, ಇಲ್ಲ ವೆಜಿಟೇಬಲ್ಸ್ ಫ್ರೈ ಮಾಡ್ಕೋಬೇಕಂದ್ರೆ, ಮತ್ತು ಬ್ರಾಯ್ಲ್ ಮಾಡ್ಕೋಬೇಕಂದ್ರೆ, ಮತ್ತು ಬೇಜ ಮಾಡ್ಕೋಬೇಕಂತಂದ್ರೆ, ಈ ಥರ ತುಂಬಾನೇ ಆಪ್ಷನ್ಗಳು ಇದರಲ್ಲೇ ಕೊಟ್ಟಿದ್ದಾರೆ. ಈ ವೈರ್ ರ್ಯಾಕ್ನ ಫಸ್ಟು ಇಲ್ಲಿ ಇಟ್ಟು ಇದ್ರ ಮೇಲೆ ಫಸ್ಟ್ ರೆಸಿಪಿ ಅಂತಂದರೆ ಈ ಪಿಜ್ಜಾನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಇವಾಗ ಈ ಪಿಜ್ಜಾನ ಇಟ್ಟಿದ್ದೀನಿ ಏರ್ ಫ್ರೈಯಲ್ಲಿ ಬೇಕಾಗೋದಕ್ಕೆ. ಇವಾಗ ನೆಕ್ಸ್ಟು ಇದನ್ನು ಡೋರ್ನ ಕ್ಲೋಸ್ ಮಾಡಿ ನೋಡಿ, ಇಲ್ಲಿ ಪಿಜ್ಜಾ ಆಪ್ಷನ್ ಇದೆಯಲ್ಲ, ಇದನ್ನು ಪ್ರೆಸ್ ಮಾಡ್ತೀನಿ ಮತ್ತು ಸ್ಟಾರ್ಟ್ ಬಟನ್ ಓಕೆ ಕೊಡ್ತೀನಿ. ಅದೇ ಟೈಮ್ ಸೆಟ್ ಆಗಿದೆ ಇವಾಗ ನೀಟಾಗಿ. ಬೇಕಂದರೆ ನೀವು ಲೈಟ್ ಕೂಡ ಆನ್ ಮಾಡಿಕೊಂಡು ಅಬ್ಸರ್ವ್ ಕೂಡ ಮಾಡ್ಬೋದು, ಅದು ಹೇಗೆ ಬೇಕಾಗ್ತಾ ಇದೆ ಅಂದರೆ ಏರ್ ಫ್ರೈಯರಲ್ಲಿ ಹೇಗೆ ಬೇಕಾಗ್ತಾ ಇದೆ ಅಂದ್ಬಿಟ್ಟು ನೋಡ್ಬೋದು.
ಮತ್ತು ಇದು ಫಿಫ್ಟಿ ಡಿಗ್ರಿಯಿಂದ ಟು ಟ್ವೆಂಟಿ ಡಿಗ್ರಿ ಸೆಲ್ಸಿಯಸ್ವರೆಗೂ ರೇಂಜ್ ಇದೆ. ಮತ್ತು ಇದು ಸಿಕ್ಸ್ಟಿ ಮಿನಿಟ್ಸ್ ಟೈಮರ್ ಕೂಡ ಸೆಟ್ ಮಾಡ್ಕೊಳ್ಬೋದು. ಜೊತೆಗೆ ಈ ಇದರಲ್ಲಿ three sixty degree hot air circulation ಕೂಡ ಇದೆ, ಅಂದರೆ ಟೆಕ್ನಾಲಜಿ ಇದೆ. ಮತ್ತು ಎಲ್ಲ ದಿಕ್ಕಿಗೂ ಈ ಬಿಸಿ ಗಾಳಿ ಸರ್ಕ್ಯುಲೇಟ್ ಕೂಡ ಆಗುತ್ತೆ. ಇವಾಗ ಪಿಜ್ಜಾ ಆಯಿತು, ನೆಕ್ಸ್ಟು ನಾನು ಫಿಂಗರ್ ಚಿಪ್ಸ್ ಮತ್ತು ನಗೆಟ್ಸ್ನ ಹಾಕ್ತಾಯಿದ್ದೀನಿ. ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಆಯಿಲ್, ಇವಾಗ ಡೀಪ್ ಫ್ರೈ ಮಾಡ್ತೀವಲ್ಲ, ನಮಗೆ ಡೀಪ್ ಫ್ರೈ ಇಷ್ಟ ಇರೋದಿಲ್ಲ, ಆದರೆ ಸ್ವಲ್ಪ ಕ್ರಂಚಿ ಕ್ರಂಚಿ ಆಗಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೈಟಾಗಿ ಸ್ಪ್ರೇ ಮಾಡೋದು, ಅಂದರೆ ಆಯಿಲ್ನ ಸ್ವಲ್ಪ ಹಾಕೋದು. ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಅದು ಫ್ರೈ ಆಗಿದೆ ಏರ್ ಫ್ರೈಯರಲ್ಲಿ. ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಇವಾಗ ತುಂಬ ಬಿಸಿ ಆಗಿಬಿಟ್ಟಿರುತ್ತಲ್ವ, ಅದಕ್ಕೆ ಈ ಹ್ಯಾಂಡ್ ಗ್ಲೌಸ್ ಎಲ್ಲ ಕೊಟ್ಟಿದ್ದಾರಲ್ಲ ಪಾಟ್ ಮೀಟ್ಸ್, ಅದ್ರ ಮೂಲಕ ಇದನ್ನು ತೆಗ್ದ್ಬಿಟ್ಟು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಸರ್ವ್ ಮಾಡಿಕೊಂಡು ತಿನ್ನೋದು ಅಷ್ಟೇ. ತುಂಬ ಕ್ರಂಚಿ ಕ್ರಂಚಿಯಾಗಿ ಬಂದಿತ್ತು ನೋಡಿ. ಎಕ್ಸಸ್ ಆಫ್ ಆಯಿಲ್, ನಾನು ಆಯಿಲ್ ಹಾಕಿದ್ನಲ್ಲ ಅದೆಲ್ಲನೂ ಅದು ತೊಗೊಂಡೇ ಇರಲಿಲ್ಲ, ಎಕ್ಸ್ಟ್ರಾ ಎಲ್ಲ ಅಲ್ಲಿ ಕೆಳಗಡೆ ಇದ್ರ ಮೇಲೆ ಇಂಥದ್ದು ಫ್ರೈಯಿಂಗ್ ಪ್ಯಾನ್ ಮೇಲೆ ಬೇಕಿಂಗ್ ಟ್ರೇ ಒಳಗಡೆನೆ ಎಲ್ಲ ಬಿದ್ದುಬಿಟ್ಟಿತ್ತು. ಸೊ ಇವಾಗ ಪಿಜ್ಜಾ ಮತ್ತು ನಗೆಟ್ಸ್ ಮತ್ತು ಈ ಫಿಂಗರ್ ಚಿಪ್ಸ್ನ ಸರ್ವ್ ಮಾಡಿಕೊಂಡು ತಿನ್ನೋದು ತುಂಬ ಜನ ನಿಜವಾಗ್ಲೂ ಫ್ರೈಯಿಂಗ್ ಏನೋ ಆಯಿಲ್ ಡೀಪ್ ಫ್ರೈ ಮಾಡಿಬಿಟ್ಟು ತಿನ್ನೋ ಥರನೇ ಇತ್ತು ಅದು, ಅಷ್ಟು ಚೆನ್ನಾಗಿತ್ತು. ನನಗೆ ಪರ್ಸ್ನಲಾಗಿ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ತೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ್ಯಾವ ಐಟಮ್ಸ್ ಮಾಡಿದ್ದೆ ನಾನು ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ, ಇಷ್ಟು ಕ್ರಿಸ್ಪಿಯಾಗಿ ಕ್ರಂಚಿ ಕ್ರಂಚಿಯಾಗಿ ಬಂದಿತ್ತು. ಫಿಂಗರ್ ಚಿಪ್ಸ್ ಆಗಿರ್ಬೋದು ಮತ್ತು ಪಿಜ್ಜಾ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಜೊತೆಗೆ ಈ ನಗೆಟ್ಸ್ ಅಂತ ಬರ್ತಲ್ಲ, ಅದನ್ನು ಕೂಡ ಮಾಡಿದ್ವಿ. ರಕ್ಷಿತ್ ಮೋಮೋಸ್ ಕೂಡ ಮಾಡಿಕೊಂಡು ತಿಂದ. ಒಂದು ಸ್ಟೀಮ್ ಮಾಡ್ಬೋದು, ಇನ್ನೊಂದು ಫ್ರೈ ಮಾಡ್ಬೋದಲ್ವ. ಇವನು ಏರ್ ಫ್ರೈಯರಲ್ಲೇ ಇದನ್ನು ಮಾಡಿದ್ದ. ಸೊ ತುಂಬಾ ಚೆನ್ನಾಗಿತ್ತು ಎಲ್ಲನೂ. ನನಗೆ ಸೇಮ್ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿಂದಿರೋ ಥರನೇ ಫೀಲ್ ಆಗ್ತಾಯಿತ್ತು. ಸೊ ನೀವು ಏನಾದ್ರು ಈ ಪ್ರಾಡಕ್ಟ್ ನಿಮ್ಗೇನಾದ್ರು ತುಂಬಾ ಆಯಿಲ್ ಐಟಮ್ ತಿನ್ನೋದಕ್ಕಾಗೋದಿಲ್ಲ, ಡೀಪ್ ಫ್ರೈ ಐಟಮ್ಸ್ನ ತಿನ್ನೋದಕ್ಕೆ ಆಗೋದಿಲ್ಲ ನಮಗೆ, ನಮಗೆ ಈ ಥರ ಏರ್ ಫ್ರೈಯರ್ ಐಟಮ್ಸ್ ಬೇಕು, ಈ ಥರ ಮಾಡ್ಕೊಂಡು ತಿನ್ನೋದಕ್ಕೆ ಈಸಿಯ ಮೆಥಡಲ್ಲಿ ಅಂತ ಅನ್ನೋ ಹಾಗಿದ್ರೆ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಬೇಕು ಅಂತಂದರೆ ನಾನು ಪರ್ಚೇಸ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ, ಓಕೆನಾ. ಸೊ ಆ್ಯಂಡ್ ಇದಾಗಿತ್ತು ಇವತ್ತಿನ ವಿಡಿಯೋ, ಯೂಸ್ಫುಲ್ ಪ್ರಾಡಕ್ಟ್ ವಿಡಿಯೋ ಅಂತಲೇ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ like, share, comment and subscribe ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.